ಬೇಕು ಬೇಕೇ ಬೇಕು. ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಕಾರ್ಮಿಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡದ ರಾಜಶ್ರೀ ಸಿಮೆಂಟ್ ಕಂಪನಿಯ ಪ್ಯಾಕಿಂಗ್ ಮತ್ತು ಲೋಡಿಂಗ್ ವಿಭಾಗದಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ವಿವಿಧ ಗ್ರೂಪ್ ಡಿ ಕಾರ್ಮಿಕರಿಗೆ ಕಾಲಿಂಗ್ ಡ್ಯೂಟಿ ರದ್ದುಪಡಿಸಿ ಎಂಟು ತಾಸುಗಳ ಅವಧಿ ನಿಯೋಜಿಸಬೇಕು, ಶಾಸನಬದ್ಧ ಸೌವಲತ್ತು ಮತ್ತು ಕನಿಷ್ಠ ವೇತನ ಪಾವತಿಸಬೇಕು ಎಂದು ಆಗ್ರಹಿಸಿ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿ ರಾಜ್ಯ ಅಧ್ಯಕ್ಷ ಕೆ ಎಂ ಸಂದೇಶ, ಜಿಲ್ಲಾಧ್ಯಕ್ಷ ಬುದ್ದೇಶ ಸಿಂಗೆ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಎನ್ ಕೆ ಅರ್ಜುನ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟ್ರಿ ವಿರುದ್ಧ ಕಾರ್ಮಿಕರನ್ನ ಜೀತ ವಿಮುಕ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ತಿಂಗಳಿಂದ ಹೋರಾಟ ಮಾಡಿದ್ವಿ ಇದೇ ಗುಲ್ಬರ್ಗ ಜಿಲ್ಲೆಯಲ್ಲಿ. ಆ ಹೋರಾಟ ಮಾಡಿದ ದಿನ ಕಂಪ್ನಿಯವರು ಎಲ್ಲ ಬೇಡಿಕೆಗಳು ಈಡೇರಿಸಿದ್ದೀವಿ ಅಂತ ಹೇಳ್ಬಿಟ್ಟು ಲೆಟರ್ ಕೊಡ್ತಾರೆ. ಕಾರ್ಮಿಕರ ಹಾಗೂ ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟದ ಎಲ್ಲ ಬೇಡಿಕೆಗಳು ಈಡೇರಿಸಿದ್ದೀವಿ ಅಂತ ಹೇಳ್ಬಿಟ್ಟು ಲೆಟರ್ ಕೊಡ್ತಾರೆ ನೋಡಿ. ಏನಂದರೆ ಸಂಬಳ ಒಂದಕ್ಕೆ ಎರಡು ಪಟ್ಟಷ್ಟು, ಏನು ನಾನ್ನೂರು ರೂಪಾಯಿ ಕೊಡ್ತಾ ಇರೋದು ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತ ಒಂದು, ಇವ್ರಿಗೆ ಶಿಫ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎರಡು, ಸ್ಯಾಲ್ರಿ ಸಿ ಸ್ಯಾಲ್ರಿ ಸ್ಲಿಪ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೂರು, ಆಮೇಲೆ ಇವ್ರಿಗೆಲ್ಲ ಮೂಲಭೂತ ಸೌಲಭ್ಯಗಳು ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ನಾಲ್ಕು, ಎಲ್ಲದನ್ನು ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಮತ್ತು ಲೇಬರ್ ಆಫೀಸರ್ಸ್ಗೆ ಈ ಲೆಟ್ರ್ ಕೊಡ್ತಾರೆ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವರು. ನಾವು ಎಲ್ಲ ಈಡೇರಿಕೆಗಳನ್ನು ಈಗಾಗಲೇ ಪೂರೈಸಿಬಿಟ್ಟಿದ್ದೀವಿ ಅಂತ. ಆದರೆ ಇಲ್ಲಿ ತನಕ ಯಾವುದೇ ಈಡೇರಿಕೆಗಳು ಪೂರೈ ಪೂರೈಸಿಲ್ಲ, ಇಲ್ಲಿ ತನಕ ಯಾವುದೂ ಮಾಡಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಒಬ್ಬೊಬ್ರ ಹತ್ರ ಹದಿನೈದು ಅವರ್ ಹದಿನಾರು ಅವರ್ ಕೆಲಸ ಮಾಡಿಸ್ಕೊಂಡು, ಹದಿನೈದು ಅವರ್ ಹದಿನಾರು ಅವರ್ ಕೆಲಸ ಮಾಡಿಸ್ಕೊಂಡು ಒಬ್ರ ಹತ್ರ ಅವ್ರಿಗೆಲ್ಲರಿಗೂ ನಾವು ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದೀವಿ, ಓಟಿ ಕೊಡ್ತಾ ಇದ್ದೀವಿ, ಎಲ್ಲ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಪಾಪ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೆಲಸ ಮಾಡಿದ್ದಾರೆ ಸರ್. ಇದೇ ಥರ ಎಲ್ಲರ ಕಣ್ಣು ಮುಚ್ಚಿಸಿ ಅರ್ಜುನ್ ಮತ್ತೆ ಮಹಾರಾಜ ಅನ್ನೋ ವ್ಯಕ್ತಿಗಳು ಎಲ್ಲರಿಗೂ ಮೋಸ ಮಾಡಿ, ಎಲ್ಲರ ಕಣ್ಣು ಮುಚ್ಚಿಸಿ ಎಲ್ಲರಿಗೂ ಮೋಸ ಮಾಡಿ ಎಲ್ಲ ಲೇಬರ್ಸ್ಗೂ ತೊಂದರೆ ಮಾಡ್ತಾ ಇರೋವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ನವರು, ಲೇಬರ್ ಸೆಂಟ್ರಲ್ ಗೌರ್ಮೆಂಟ್ನವರು ಇಮಿಡಿಯೇಟಾಗಿ ನೋಟಿಸ್ ಕೊಡ್ತಾರೆ. ಯಾರಿಗೆ? ಇವು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವ್ರಿಗೆ, ಈ ಕೂಡಲೇ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಎರಡು ಆದಮೇಲೆ ಮತ್ತೆ ಇವತ್ತು ಇವ್ರು ಹೋರಾಟ ಮಾಡ್ತೀವಿ, ನಮ್ಮದು ನೀವು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರಾ, ನಮ್ದು ಯಾವುದೇ ಬೇಡಿಕೆಗಳು ಈಡೇರಿಸಿಲ್ಲ ಅಂದಿದ್ದಕ್ಕೆ ನಿಮ್ಮ ಲೇಬರ್ಸ್ಗೂ ನಮ್ಮ ಕಂಪ್ನಿಗೂ ಸಂಬಂಧ ಇಲ್ಲ ಅಂತ ಬಿಟ್ಟು ಲೆಟ್ರ್ ಕೊಡ್ತಾರೆ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವರು.
ಮಲ್ಕೇಡನಲ್ಲಿರುವಂತಹ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವರು ಈ ಲೆಟ್ರ್ ಕೊಡ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿದ್ದಿನ ಇವರೆಲ್ಲರ ಬೇಡಿಕೆಗಳು ಈಡೇರಿಸಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಲೆಟ್ರ್ ಸಮೇತ ಕೊಟ್ಟಿದ್ರು ಇಲ್ಲಿ ತನಕ ಮಾಡಿಲ್ಲ. ಈಗ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ ಇರೋಂಥದ್ದು ಮತ್ತು ಕಾರ್ಮಿಕ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ ಇರೋದು, ಸರ್, ಸುಮಾರು ಮುನ್ನೂರು ಜನ ಇದ್ದಾರೆ. ಈ ಮುನ್ನೂರು ಜನನೂ ಜೊತೆಗೆ ಇಟ್ಕೊಂಡಿದ್ದಾರೆ ಅಲ್ಲಿ. ಇವರು ಮುನ್ನೂರು ಜನನೂ ರಿಲೀಸ್ ಸರ್ಟಿಫಿಕೇಟ್ಸ್ ಮಾಡಿಸಿ ಕಂಪ್ನಿ ವಿರುದ್ಧ ಮತ್ತು ಯಾರವನು ಅರ್ಜುನ್ ಮತ್ತು ಮಹಾರಾಜ ಇದ್ದಾನಲ್ಲ, ಇವರಿಬ್ಬರ ವಿರುದ್ಧ ಮತ್ತು ಕಂಪ್ನಿ ವಿರುದ್ಧ ಈ ಕೂಡಲೇ ಎಫ್ ಐ ಆರ್ ಮಾಡಿಸ್ಬೇಕು ಸರ್. ಇನ್ನು ಕೇವಲ ಮೂರರಿಂದ ನಾಲ್ಕು ದಿನದಲ್ಲಿ ಅರ್ಜುನ್, ಮಹಾರಾಜ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ವಿರುದ್ಧ ಎಫ್ ಐ ಆರ್ ಮಾಡಿಸಿಲ್ಲ ಅಂದಾಗ ನಾವು ನೋಡಿ ಇವಾಗ ಬಿಸಿಲು ಫಾರ್ಟಿ ಫೋರ್ ಡಿಗ್ರಿ ಐತೆ ಗುಲ್ಬರ್ಗ ಗುಲ್ಬರ್ಗನಲ್ಲಿ ಸರ್. ಒಂದನೇ ತಾರೀಕಿಂದ, ಏಪ್ರಿಲ್ ಒಂದನೇ ತಾರೀಕಿಂದ ನಿರಂತರವಾಗಿ ಇಲ್ಲೇ ಕೂತ್ಕೊಂಡು ಹೋರಾಟ ಮಾಡ್ತೀವಿ ಸರ್. ಅನಿರ್ದಿಷ್ಟಾವಧಿ ಹೋರಾಟ. ಇನ್ನು ನಾಲ್ಕು ದಿನದಲ್ಲಿ ಆ ಕಂಪ್ನಿ ಮೇಲೆ ಎಫ್ ಐ ಆರ್ ದಾಖಲಾಗಿಲ್ಲ, ಈ ಇಬ್ಬರು ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ದಾಖಲಾಗಿಲ್ಲ ಅಂದರೆ ಕೇವಲ ನಾಲ್ಕು ದಿನದಲ್ಲೇ ನಾವು ಡಿಸೈಡ್ ಮಾಡಿಕೊಂಡು ಏಪ್ರಿಲ್ ಒಂದನೇ ತಾರೀಕಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಸರ್. Thank you.